ಈ ಮುಂಚೆ ಮಾಡಿದ್ದಂತ ಜಾತಿ ಜನಗಣತಿಗೆ ಜಾತಿ ಜನಗಣತಿ ಆದ ಬಳಿಕ ದೊಡ್ಡ ಮಟ್ಟದಲ್ಲಿ ವಿವಾದ ಸೃಷ್ಟಿಯಾಗಿತ್ತು. ಆದ್ರೆ ಈಗ ಜಾತಿ ಜನಗಣತಿಗೂ ಮುಂಚೆನೆ ಸಾಕಷ್ಟು ಗೊಂದಲ, ವಿರೋಧಗಳು ವ್ಯಕ್ತವಾಗ್ತಾ ಇದೆ. ಲಿಂಗಾಯತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಯಾಕೆಂದ್ರೆ ಇತರೆ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಹಾಕಬೇಕು, ಇಲ್ಲ ಲಿಂಗಾಯತ ಧರ್ಮ ಅಂತ ಹಾಕ್ಬೇಕು, ಇಲ್ಲ ಹಿಂದೂ ಧರ್ಮ ಅಂತ ಉಲ್ಲೇಖ ಮಾಡಬೇಕು ಅಂತ ಅವರವರಲ್ಲೇ ನೂರಾರು ಕನ್ಫ್ಯೂಷನ್ಸ್ಗಳು ಇರುವಂತದ್ದು. ಇದೇ ಸಂದರ್ಭದಲ್ಲಿ ಒಕ್ಕಲಿಗರು ಕೂಡ ಸಭೆಯನ್ನ ಸೇರ್ತಾ ಇದ್ದಾರೆ. ವಿರೋಧಗಳಿಗೆ ಬಗ್ಗದ ಸಿಎಂ ಸಿದ್ದರಾಮಯ್ಯನವರು ನಿಗದಿಯಂತೆ ಸೆಪ್ಟೆಂಬರ್ 22ರಿಂದ ಜಾತಿ ಜನಗಣತಿ ಆರಂಭ ಮಾಡಲಿಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಸರ್ಕಾರದ ವಿರುದ್ಧ ಸಮರಕ್ಕೆ ಒಕ್ಕಲಿಗರು ಸಿದ್ಧತೆಯನ್ನ ಮಾಡಿಕೊಂಡಂತೆ ಕಾಣಿಸ್ತಾ ಇದೆ ಈಗ. ಆದ್ರೆ ಯಾವ ರೀಸನ್ಗೆ ಅನ್ನುವಂಥದ್ದು ಬೇಕಲ್ಲ. ಲಿಂಗಾಯತರಿಗೆ ಅಂದ್ರೆ ಲಿಂಗಾಯತರದ್ದೇ ನೂರಾರು ಕನ್ಫ್ಯೂಷನ್ಸ್ ಇದಾವೆ. ಅದು ಸರ್ಕಾರದ ಕನ್ಫ್ಯೂಷನ್ಸು ಅಂತ ಅಲ್ಲ, ಸಮುದಾಯದಲ್ಲೇ ನೂರಾರು ಕನ್ಫ್ಯೂಷನ್ಸ್ ಇರುವಂತದ್ದು. ಇಂದು ಚುಂಚಶ್ರೀ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಸಭೆ ನಡೆಯಲಿರುವಂತದ್ದು. ಬೆಳಗ್ಗೆ 11 ಗಂಟೆಗೆ ಆದಿಚುಂಚನಗಿರಿ ಮಠದಲ್ಲಿ ಸಭೆಯನ್ನ ಸೇರ್ಲಾಗ್ತದೆ. ಬೆಂಗಳೂರಿನ ವಿಜಯನಗರದಲ್ಲಿರುವಂತಹ ಮಠದಲ್ಲಿ ಸಭೆಯನ್ನ ಸೇರ್ಲಾಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಆ ಸಮುದಾಯದ ಪ್ರಮುಖ ನಾಯಕರುಗಳಾಗಿರುವಂತಹ ದೇವೇಗೌಡರು, DK Shivakumar, Kumaraswamy, Ashok ಸೇರಿದಂತೆ ಎಲ್ಲ ಪಕ್ಷದ ಪ್ರಮುಖ ಒಕ್ಕಲಿಗ ನಾಯಕರು ಭಾಗಿಯಾಗ್ತಾ ಇದ್ದಾರೆ. ಸಮೀಕ್ಷೆಯಲ್ಲಿ ಗೊಂದಲ, ಒಕ್ಕಲಿಗರ ಉಪಜಾತಿಯ ಕುರಿತು ಚರ್ಚೆಯನ್ನ ಮಾಡಲಾಗುತ್ತೆ. ಏನ್ ಕ್ಲಾರಿಟಿ ಕೊಡ್ತಾರೆ ನೋಡ್ಬೇಕು, ಅದನ್ನ ಆ ಸಮುದಾಯದವರು ಉಲ್ಲೇಖ ಮಾಡಬೇಕು ಅನ್ನುವಂತ ಒಂದು ಮೆಸೇಜ್ ಅನ್ನ ಪಾಸ್ ಮಾಡುವಂತ ಸಾಧ್ಯತೆ ಇದೆ. ಏನಂತ ಉಲ್ಲೇಖಿಸಬೇಕು ಅಂತ ಸಮಾಲೋಚನೆಯನ್ನ ಮಾಡಲಾಗುತ್ತೆ. ಧರ್ಮ ಹಿಂದೂ ಧರ್ಮನೇ, ಆದರೆ ಯಾವ್ಯಾವ ಜಾತಿ ಯಾವ್ಯಾವ ರೀತಿಯಾಗಿ ಉಲ್ಲೇಖವನ್ನ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಸ್ಪಷ್ಟವಾಗಿ ಚರ್ಚೆಯನ್ನ ಮಾಡಿ ಅದಾದ್ಮೇಲೆ ಒಂದು ಅಧಿಕೃತವಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ರಿಲೀಸ್ ಮಾಡುವಂತ ಸಾಧ್ಯತೆ ಇದೆ. ಇನ್ನ ವಿಪಕ್ಷದ ಒಕ್ಕಲಿಗ ನಾಯಕರು ಜಾತಿ ಸಮೀಕ್ಷೆ ಬಗ್ಗೆ ಏನಂತಾರೆ, DCM DKShi ಹೇಳೋದೇನು ನೋಡೋಣ.
ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಯಾವ್ಯಾವಾಗ ಫೈಲರ್ ಆಗ್ತಾರೆ, ಆ ಎಲ್ಲ ಸಂದರ್ಭದಲ್ಲಿ ಅವ್ರಿಗಿರುವಂತ ಅಸ್ತ್ರ ಜಾತಿ. 2013ರಲ್ಲಿ ಕೂಡ ಲಿಂಗಾಯತರನ್ನ ಮತ್ತು ವೀರಶೈವರು ಅನ್ನುವಂಥದ್ದನ್ನ ಒಡೆಯುವಂಥದ್ದು ಮಾಡಿದ್ರು. ಈಗ ಮತ್ತೆ ಎಲ್ಲ ಜಾತಿಗಳನ್ನು ಒಡಕ್ಕೆ ಹೊರಡ್ತಿದ್ದಾರೆ. ಒಕ್ಕಲಿಗ ಕ್ರಿಶ್ಚಿಯನು, ಲಿಂಗಾಯತ ಕ್ರಿಶ್ಚಿಯನು, ಗಾಣಿಗ ಕ್ರಿಶ್ಚಿಯನು, ನೇಕಾರ ಕ್ರಿಶ್ಚಿಯನ್ ಎಲ್ಲಿಂದ ಬಂದ್ರಪ್ಪ ಇವರು? ಯಾಕೆ ಇದನ್ನು ಈ ತರ ಮಾಡ್ತಾ ಇದ್ದೀರಿ ನೀವು? ಇದರ ಷಡ್ಯಂತ್ರ ಇರುವಂತದ್ದು ನಮ್ಮ ರಿಸರ್ವೇಶನ್ ಅನ್ನ ಕಿತ್ಕೊಳ್ಳಕ್ಕೆ.
ಯಾರೂ ಮಾಡದೇ ಇರುವಂಥ ಈ ಅಧರ್ಮದ ಕೆಲಸವನ್ನು ಸಿದ್ದರಾಮಯ್ಯನವ್ರು ಮಾಡಿದ್ದಾರೆ ಅಂದರೆ ಮೋಸ್ಟ್ಲಿ ಅವ್ರ ಹೈಕಮಾಂಡ್ ಎಲ್ಲೋ ಈ ಟಾಸ್ಕ್ ಕೊಟ್ಟಿರ್ಬೇಕು. ಸೋನಿಯಾ ಗಾಂಧಿ ಅವರು ಮೋಸ್ಟ್ಲಿ ಅವ್ರು ಕ್ರಿಶ್ಚಿಯನ್ ಇರೋದ್ರಿಂದ ಅವರು ಟಾಸ್ಕ್ ಕೊಟ್ಟಿರ್ಬೋದು. ಅದರಿಂದ ಇವತ್ತು ಒಕ್ಕಲಿಗರನ್ನು ಕೂಡ ಕ್ರಿಶ್ಚಿಯನ್ನು ಮುಸ್ಲಿಂ ಮಾಡೋಕ್ಕೆ ಹೊರಟಿದ್ದಾರೆ ಅಂದರೆ ಇದರ ಹಿಂದೆ ದೊಡ್ಡ ಹುನ್ನಾರ ಇದೆ. ಇವರೆಲ್ಲ ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ ಇದರಿಂದ ಏನೋ ಷಡ್ಯಂತ್ರ ಇದೆ. ರಾಜ್ಯದಲ್ಲಿ ಯಾರೂ ಕೂಡ ಅವ್ರ ಮೈಂಡು ಡೈವರ್ಟ್ ಆಗದೆ ಜಾತಿಯನ್ನು ವಿಷ ಬೀಜ, ಯಾಕಂದರೆ ಎಲ್ಲರಿಗೂ ಗೊತ್ತಿದೆ ಇದು ಭಾಳ ಸೆನ್ಸಿಟಿವ್ ಇಶ್ಯೂ, ವಿಷಗಳ ಬೀಜ ಬಿತ್ತಕ್ಕೆ ಒಂದು ಫಲವತ್ತಾದಂಥ ಜಾಗ ಅಂತ ಅದನ್ನು ಭಾಳ ಸಿಸ್ಟಮ್ಯಾಟಿಕ್ ಆಗಿ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ.
ಏನಿಲ್ಲ, ನಾವೆಲ್ಲ ಸರಿ ಮಾಡ್ತೀವಿ, ಯಾರು ಗೊಂದಲ ಆಗೋದ್ ಬೇಡ.
ಬಿಜೆಪಿಯವರು ಬೇರೆ ಪಾರ್ಟಿಯವರೆಲ್ಲ ಬಹಳ ಷಡ್ಯಂತ್ರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಾವೆಲ್ಲರಿಗೂ ನ್ಯಾಯ ತೆಗೆದುಕೊಡ್ತೀವಿ. ಅದನ್ನ ಆಲ್ಫಾಬೆಟಿಕ್ ಆರ್ಡರ್ ಅಲ್ಲಿ ಲಿಸ್ಟ್ ಮಾಡಿದ್ದಾರೆ ಅಷ್ಟೇ. ಎಲ್ಲರೂ ಕೂಡ ಪ್ರತಿ ಮನೆ ಮನೆಗೂ ಹೋಗ್ತೀವಿ. ಗಾಬರಿ ಪಡೋಂತ ಅವಶ್ಯಕತೆ ಇಲ್ಲ. ಸಾಮಾಜಿಕವಾದಂತ ನ್ಯಾಯ ಕೊಡಬೇಕು ಅನ್ನೋದನ್ನು ನಾವು ಮಾಡ್ತೀವಿ. ಕಾನೂನು ಚೌಕಟ್ಟಲ್ಲಿ ನಾವು ಮಾಡ್ತೀವಿ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕೃಷ್ಣ, ಈಗ ಲಿಂಗಾಯತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗೊಂದಲ ಇರುವಂತದ್ದು, ಅವರಲ್ಲೇ ಇರುವಂತ ಗೊಂದಲ, ಅದು ಸರ್ಕಾರ ಮಾಡಿರುವಂತದ್ದು ಅಂತಲ್ಲ. ಯಾಕೆಂದ್ರೆ ಯಾವ ಧರ್ಮ ಅಂತ ನಾವು ಮೆನ್ಷನ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ನೂರಾರು ಪ್ರಶ್ನೆಗಳು ಅವರನ್ನೇ ಕಾಡ್ತಾ ಇದೆ, ಅವರಲ್ಲೇ ಒಗ್ಗಟ್ಟಿಲ್ಲ ಗೊತ್ತು. ಆದ್ರೆ ಒಕ್ಕಲಿಗರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಭೆ ಸೇರ್ಲಾಗ್ತಾ ಇದೆಯಲ್ಲ, ಅಜೆಂಡಾ ಏನು, ಏನ್ ಆಕ್ಚುಲಿ ಏನ್ ಚರ್ಚೆ ಆಗುತ್ತೆ?
ಖಂಡಿತವಾಗ್ಲೂ ಪೃಥ್ವಿರಾಜ್, ಈಗಾಗಲೇ ಲಿಂಗಾಯತರಲ್ಲೇ ಎಲ್ಲ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಗೊಂದಲ ಇರುವಂಥದ್ದು. ಒಂದು ಕಡೆ ವೀರಶೈವ ಲಿಂಗಾಯತರು ಬೇರೆ ರೀತಿಯಂಥ ಸಂದೇಶವನ್ನು ಕೊಟ್ಟಿದ್ದಾರೆ, ಮತ್ತು ಬಿಜೆಪಿಯವರು ಕೂಡ ಬೇರೆ ರೀತಿಯಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇದ್ರ ನಡುವೆ ಒಕ್ಕಲಿಗ ನಾಯಕರು ಎಲ್ಲರೂ ಕೂಡ ಇದುವರೆಗೂ ಸ್ಪಷ್ಟವಾದಂಥ ನಿಲುವನ್ನು ಪ್ರಕಟವನ್ನು ಮಾಡಿರಲಿಲ್ಲ. ಆ ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಮಹತ್ವದ ಸಭೆಯನ್ನು ಸೇರೋದ್ರ ಮುಖಾಂತರವಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡುವಂಥ ನಿಟ್ಟಿನಲ್ಲಿ ಸಜ್ಜಾಗಿರುವಂಥದ್ದು. ನಿರ್ಮಲಾನಂದ ಶ್ರೀಗಳು ಅಂದರೆ ಆದಿಚುಂಚನಗಿರಿ ಮಠದ ನಿರ್ಮಲಾನಂದ ಶ್ರೀಗಳ ನೇತೃತ್ವದಲ್ಲಿ ರಾಜ್ಯದ ಒಕ್ಕಲಿಗ ಪ್ರಭಾವಿ ನಾಯಕರು DCM DK Shivakumar, ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy, ಮಾಜಿ ಪ್ರಧಾನಿ HD ದೇವೇಗೌಡರು ಮತ್ತು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ R Ashok ಮತ್ತು ಅಶ್ವತ್ಥನಾರಾಯಣ್ ಸೇರಿದಂತೆ ಮೂರು ಪಕ್ಷದ ಒಕ್ಕಲಿಗ ನಾಯಕರು ಶಾಸಕರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಇವತ್ತು ಸಭೆಯಲ್ಲಿ ಭಾಗವಹಿಸ್ತಾ ಇರುವಂಥದ್ದು. ಬೆಳಗ್ಗೆ 11 ಗಂಟೆಗೆ ವಿಜಯನಗರದ ಆದಿಚುಂಚನಗಿರಿ ಮಠದಲ್ಲಿ ಈ ಒಂದು ಸಭೆ ನಡೀತಾ ಇರುವಂಥದ್ದು. ಸಭೆಯಲ್ಲಿ ಒಕ್ಕಲಿಗ ನಾಯಕರ ಜೊತೆಗೂ ಚರ್ಚೆ ಮಾಡೋದ್ರ ಮುಖಾಂತರವಾಗಿ ಒಕ್ಕಲಿಗ ಸಮಾಜ ಏನು ಹೇಳ್ತಾ ಇದೆ, ಈ ಒಂದು ಜಾತಿ ಜನಗಣತಿ ವಿಚಾರವಾಗಿ ಏನು ಹೇಳ್ತಾ ಇದೆ, ಏನು ಒಪಿನಿಯನ್ ಕೊಡ್ತಾ ಇದೆ, ಮತ್ತು ಈಗಾಗಲೇ ಸ್ವಾಮೀಜಿಗಳು ಕೂಡ ಸಮಾಜದ ಮುಖಂಡರುಗಳು ಕೂಡ ಸೂಚನೆಯನ್ನು ಕೊಟ್ಟಿದ್ರು. ಮುಖ್ಯವಾಗಿ ಜನರು ಯಾವ ರೀತಿಯಾಗಿ ರಿಯಾಕ್ಟ್ ಅನ್ನ ಮಾಡ್ತಾರೆ ಅನ್ನೋದು, ಮತ್ತೆ ಇದು ಒಂದಷ್ಟು ಜಾಗೃತಿ ಮೂಡಿಸುವಂತ ನಿಟ್ಟಿನಲ್ಲಿ ಮತ್ತೆ ಅವರ ಅಭಿಪ್ರಾಯವನ್ನು ಕೂಡ ಸಂಗ್ರಹ ಮಾಡುವಂಥ ಕೆಲಸ ಕೂಡ ಆಗಿದೆ. ಹೀಗಾಗಿ ಇವತ್ತಿನ ಸಭೆಯಲ್ಲಿ ಸಮುದಾಯದ ನಿಲುವು ಏನು, ಮತ್ತೆ ರಾಜ್ಯದ ನಾಯಕರು ಏನು ಹೇಳ್ತಾರೆ, ಮತ್ತೆ ದೇವೇಗೌಡರಾಗಿರ್ಬೋದು ಮತ್ತೆ ಕುಮಾರಸ್ವಾಮಿ ಅವರ ನಿಲುವೇನು, ಆದ ಒಂದು ನಿಲುವಿನ ಆಧಾರದ ಮೇಲೆ ರಾಜ್ಯ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡುವಂಥದ್ದು. ಈಗಾಗಲೇ ಭಾರಿ ವಿರೋಧದ ನಡುವೆ ರಾಜ್ಯ ಸರ್ಕಾರ ಸೆಪ್ಟೆಂಬರ್ 22ನೇ ತಾರೀಕಿಂದನೇ ಜಾತಿ ಜನಗಣತಿ ಸಮೀಕ್ಷೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಪಣವನ್ನು ತೊಟ್ಟಿರುವಂಥದ್ದು. ಈಗಾಗಲೇ ಒಕ್ಕಲಿಗ ನಾಯಕರು ಮತ್ತೆ ಒಕ್ಕಲಿಗ ಸಚಿವರುಗಳು, ಲಿಂಗಾಯತ ಸಚಿವರುಗಳೆಲ್ಲರೂ ಕೂಡ ದೊಡ್ಡ ಮಟ್ಟದ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಒಂದಷ್ಟು ಗೊಂದಲಗಳನ್ನು ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ಕೂಡ ಮುಖ್ಯಮಂತ್ರಿಗಳು ಅಂತಿಮವಾಗಿ ಸಕ್ಸಸ್ ಆಗಿ ಅಂತಿಮವಾಗಿ ಈಗ ಸೆಪ್ಟೆಂಬರ್ 22ನೇ ತಾರೀಕಿಂದನೇ ಈಗಾಗಲೇ ಸಮೀಕ್ಷೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ಕೂಡ ಮುಂದಾಗಿರುವಂಥದ್ದು. ಇಲ್ಲ ಒಂದು ಕಡೆ ಒಕ್ಕಲಿಗ ಕ್ರಿಶ್ಚಿಯನ್, ಒಕ್ಕಲಿಗ ಲಿಂಗಾಯತ, ಒಕ್ಕಲಿಗ ಕ್ರಿಶ್ಚಿಯನ್ ಅನ್ನೋ ಒಂದು ಏನು ಉಪಜಾತಿ ಬಂದಿದೆ, ಇದು ದೊಡ್ಡ ಮಟ್ಟದಲ್ಲಿ ಕೂಡ ವಿರೋಧ ವ್ಯಕ್ತವಾಗಿರುವಂಥದ್ದು. ಕೇವಲವಾಗಿ ಒಕ್ಕಲಿಗ ಸೀಮಿತ ಅಲ್ಲ, ಕುರುಬ ಆಗಿರ್ಬೋದು, ಲಿಂಗಾಯತ ಆಗಿರ್ಬೋದು, ಮತ್ತೆ ದಲಿತ ಆಗಿರ್ಬೋದು, ಹೀಗೆ ಎಲ್ಲ ಕಮ್ಯುನಿಟಿಯಲ್ಲೂ ಕೂಡ ಕ್ರಿಶ್ಚಿಯನ್ ಅನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಬಂದಿದೆ. ಈಗಾಗಲೇ ಈ ಒಂದು ಕ್ರಿಶ್ಚಿಯನ್ ಅನ್ನೋ ಒಂದು ಪದವನ್ನು ಮತ್ತೊಮ್ಮೆ ಏನು ಅದನ್ನು ತೆಗೆಯುವಂಥ ನಿಟ್ಟಿನಲ್ಲಿ ಕೂಡ ರಾಜ್ಯ ಸರ್ಕಾರ ಕ್ರಮವನ್ನು ವಹಿಸಿದ್ರು ಕೂಡ ಇನ್ನೂ ಕೂಡ ಗೊಂದಲ ಕೂಡ ಮನೆ ಮಾಡಿರುವಂಥದ್ದು. ಈಗಾಗಲೇ ಹೈಕೋರ್ಟ್ನಲ್ಲೂ ಕೂಡ ಈ ಒಂದು ವಿಚಾರವಾಗಿ ಅಲ್ಲಿ ವಿಚಾರಣೆ ಕೂಡ ನಡೀತಾ ಇರುವಂಥದ್ದು. ಹೈಕೋರ್ಟ್ ಕೂಡ ಈಗಾಗಲೇ ಸೆನ್ಸಸ್ ಮಂಡಳಿ ಅಂದರೆ ರಾಜ್ಯ ಮತ್ತು ಕೇಂದ್ರದ ಸೆನ್ಸಸ್ ಮಂಡಳಿಗೂ ಕೂಡ ಒಂದಷ್ಟು ಸೂಚನೆ ಕೂಡ ನೋಟಿಸನ್ನು ಕೂಡ ಕೊಟ್ಟಿದೆ, ಯಾವ ರೀತಿಯಾಗಿ ಇದ್ರ ಬಗ್ಗೆ ಕ್ರಮವನ್ನು ವಹಿಸಿದೆ ಅನ್ನುವಂಥದ್ದು. ಇದರೆಲ್ಲದರ ನಡುವೆ ಇವತ್ತು ಒಕ್ಕಲಿಗ ಸಮಾಜ ಸಭೆಯನ್ನು ಸೇರ್ತಿರುವಂಥದ್ದು ಸಹಜವಾಗಿಯೇ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ.
ಯಾವ ರೀತಿಯಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ರೀತಿ ಸಭೆಯನ್ನು ಮಾಡೋದ್ರ ಮುಖಾಂತರವಾಗಿ ಸಂದೇಶವನ್ನು ರವಾನೆಯನ್ನು ಮಾಡ್ತಾರೆ ಅನ್ನುವಂಥದ್ದು ಹೀಗಾಗಿ ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ. ಮುಖ್ಯವಾಗಿ ನಿರ್ಮಲಾನಂದ ಶ್ರೀಗಳು ಯಾವ ರೀತಿಯಾಗಿ ಹೇಳಿಕೆಯನ್ನು ಕೊಡ್ತಾರೆ ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಆಗಿರ್ಬೋದು ಮತ್ತು DCM DK Shivakumar ಕೂಡ ಇವತ್ತಿನ ಸಭೆಯಲ್ಲಿ ಏನು ಜಾತಿ ಜನಗಣತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಗೊಂದಲಗಳನ್ನು ನಿವಾರಣೆ ಮಾಡುವಂಥ ನಿಟ್ಟಿನಲ್ಲಿ ರಾಜ್ಯದ ಅಲ್ಲಿರ್ತಕ್ಕಂಥ ನಾಯಕರಿಗೆ ಕನ್ವಿನ್ಸ್ ಮಾಡುವಂಥ ಸಾಧ್ಯತೆ ಇದೆ. ಇದ್ರ ನಡುವೆ ಕುಮಾರಸ್ವಾಮಿ ಆಗಿರ್ಬೋದು ಮತ್ತು ದೇವೇಗೌಡರು, ಯಾಕಂದರೆ ಒಕ್ಕಲಿಗ ಭಾಗದ ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕರು ಅಂತಂದರೆ ಅದು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು. ಹೀಗಾಗಿ ಈ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಈ ಒಂದು ನಿಲುವಿನ ಬಗ್ಗೆ ಯಾವ ರೀತಿಯಾಗಿ ನಿಲುವನ್ನು ತೆಗೆದುಕೊಳ್ಳೋದ್ರ ಮುಖಾಂತರವಾಗಿ ಒಂದು ವೇಳೆ ಜಾತಿ ಜನಗಣತಿ ಇಷ್ಟೆಲ್ಲ ಗೊಂದಲ ಆದರೂ ಕೂಡ ಸಮೀಕ್ಷೆ ಮಾಡ್ತಾ ಇರುವಂಥದ್ದು ಸರಿಯಲ್ಲ, ಇದನ್ನು ಇಲ್ಲಿಗೆ ಸ್ಥಗಿತ ಮಾಡಿ ನಾವು ಬೇರೆ ರೀತಿಯಿಂದ ಸಂದೇಶವನ್ನು ಕೊಡ್ತೀವಿ ಅನ್ನೋ ಒಂದು ಸಂದೇಶವನ್ನು ಕೊಡ್ತಾರಾ, ಅಥವಾ ಆಗಿರ್ತಕ್ಕಂಥ ಒಂದಷ್ಟು ನ್ಯೂನತೆಗಳನ್ನು ಸರಿಪಡಿಸೋದ್ರ ಮುಖಾಂತರವಾಗಿ ಸಮೀಕ್ಷೆಯನ್ನು ಮುಂದುವರಿಸಿ ಅನ್ನೋ ಒಂದು ಸಂದೇಶವನ್ನು ಕೊಡ್ತಾರಾ ಅನ್ನುವಂಥದ್ದು ಈಗ ಸಾಕಷ್ಟು ಪ್ರಶ್ನೆ ಆಗಿರುವಂಥದ್ದು. ಪೃಥ್ವಿರಾಜ್.
ಓಕೆ, ನೋಡೋಣ ಏನಾಗುತ್ತೆ ಅಂತ.